ದೋಸ್ತಿಗಳು ದುಶ್ಮನ್ಸ್ ಆದರೆ ಹೇಗಿರುತ್ತೆ? ಹೌದು ಬಾಸ್. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sandalwood Times YouTube channel. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ರವರು ಹಾಗೆ ನಮ್ಮ ಡಿ ಬಾಸ್ ದರ್ಶನ್ ರವರು ಕನ್ನಡದ ಪ್ರೈಡ್ ಸಿನಿಮಾ ಸ್ಟಾರ್ಸ್. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ರವರ Mister and Missus cinema blockbuster ಆಗಿತ್ತು. ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನು ಕ್ರಿಯೇಟ್ ಮಾಡಿತ್ತು. ಇದೀಗ ಯೂಟ್ಯೂಬ್ನಲ್ಲಿ ಹಂಡ್ರೆಡ್ ಮಿಲಿಯನ್ ವೀಕ್ಷಣೆ ಪಡ್ಕೊಂಡು ಹೊಸ ದಾಖಲೆಯನ್ನು ಪಡೆದಿದೆ ಅಂತ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ರವರ ಮೈನ್ ಫ್ಯಾನ್ ಪೇಜ್ ಯಶ್ ಟ್ರೆಂಡ್ಸ್ ಅವರು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಇದು ಒಂದು ಲೆಕ್ಕ ಆದರೆ, ಇನ್ನೊಂದು ಕಡೆ ಡಿ ಬಾಸ್ ಅಭಿಮಾನಿಗಳು ಸುಮ್ಮನೆ ಇಲ್ಲ. ಹಂಡ್ರೆಡ್ ಮಿಲಿಯನ್ ವ್ಯೂಸನ್ನು ಡಿ ಬಾಸ್ ಅಭಿಮಾನಿಗಳು ಜಮಾನದಲ್ಲೇ ನಾವು ಮಾಡಿದ್ದೇವೆ. ಹಾಗೆ ಇದೀಗ ರಾಬರ್ಟ್ ಸಿನಿಮಾ ನೂರ ಐವತ್ತೆರಡು ಮಿಲಿಯನ್ ವೀಕ್ಷಣೆ ಪಡ್ಕೊಂಡಿದ್ದು, ಕನ್ನಡ ಚಿತ್ರರಂಗದಲ್ಲಿ ಮೊದಲ ಹಂಡ್ರೆಡ್ ಮಿಲಿಯನ್ ಸಿನಿಮಾ ನಮ್ಮ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ಏನೇ ಆಗಲಿ ಗುರು, ಕನ್ನಡ ಸಿನಿಮಾಗಳನ್ನು ಬೇರೆ ಭಾಷೆಯಲ್ಲಿ ರಿಲೀಸ್ ಆದರೂ, ಕನ್ನಡ ಸಿನಿಮಾ ಕನ್ನಡ ಭಾಷೆಯಲ್ಲೇ ರಿಲೀಸ್ ಆದರೂ ಕೂಡ ಅದರ ಹಂಡ್ರೆಡ್ ಮಿಲಿಯನ್ ವ್ಯೂಸ್ ಅನ್ನೋ ಪ್ರೌಡ್ ಮೂಮೆಂಟ್ ಇದೆಯಲ್ಲ, ಇದು ಎರಡು ಫ್ಯಾಂಡಮ್ ಅವ್ರಿಗೂ ಇದೆ. ಇಲ್ಲಿ ಫ್ಯಾನ್ಸ್ಗಳು ದುಶ್ಮನ್ ಆಗಿಲ್ಲ, ಒಬ್ಬರಿಗೆ ಒಬ್ಬರು ಸಪೋರ್ಟ್ ಮಾಡ್ತಾ ಹೇಳ್ತಾ ಇದ್ದಾರಷ್ಟೇ. ಹೆಚ್ಚಿನ ವಿಡಿಯೋ ಹಾಗೂ ಪ್ರೋಮೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ಹಂಡ್ರೆಡ್ ಮಿಲಿಯನ್ ವ್ಯೂಸಲ್ಲಿ ನಿಮ್ಮದು ಒಂದು ಪಾಲಿರಲಿ. ಹೋಗಿ ಆ ಒಂದು ಸಿನಿಮಾಗಳನ್ನು ಇನ್ನೊಮ್ಮೆ ನೋಡಿ, ಎಂಜಾಯ್ ಮಾಡಿ. ಹಾಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಜೈ ಯಶ್ ಬಾಸ್ ಅಂತ ಕಮೆಂಟ್ಸ್ ಮಾಡಿ, ರಾಕಿ ಭಾಯ್ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ದರ್ಶನ್ ರವರ ಅಭಿಮಾನಿಗಳು ಜೈ ಡಿ ಬಾಸ್ ಅಂತ ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.